ಹೋಗ್ಬೇಕಂದ್ರೆ ಎದ್ದು ಬಿಟ್ಟ ನಡ್ಸಿಕ್ನಾಗ ಎದ್ದನ. ಆಮೇಲೆ ಮಮ್ಮಿ ಜಳಕ ಮಾಡಿಸಿ ಬಾ, ನಾ ಜಳಕ ಮಾಡ್ತೀನಿ ಅನುನಿ. ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದೇವಿ ನೋಡ್ರಿ. ಇವತ್ತಿನ ದಿನ ಶುಕ್ರವಾರ ಅದ. ವ್ಲಾಗ್ ಜಲ್ದಿನೇ ಶುರು ಮಾಡೀನಿ. ಇವತ್ತು ಒಂದು ಸ್ವಲ್ಪ ರಾಷ್ಟ್ರೀಯ ರಾಷ್ಟ್ರೀಯ ಅಲ್ಲ, ವಿಶ್ವ ತಂಬಾಕು ಮುಕ್ತ ದಿನಾಚರಣೆ ಅದ. ಅದು ಆಚರಣೆ ಮಾಡ್ಲಿಕ್ಕೆ ನಾದ್ ಕೆಳಿಗೆ ಹೋಗ್ಬೇಕಾಗಿತ್ತು. ಇಲ್ಲಿ ಹೊರಗಡೆ ಈಗಾಗಲೇ ಬೆಳಕಾಗ್ಯದ ನೋಡ್ರಿ. ನೀರು ಕಾಸ್ಲಿಕತ್ತೀನಿ. ಜಳಕಾದ ಮಾಡಿ ದೇವ್ರಿಗೆ ಅದು ಹೋಗಬೇಕು. ಮತ್ತು ಅಭಿ ಮಲ್ಕೊಂಡಿದ್ದ, ಅದಕ್ಕೆ ಬೇಗ ಬೇಗ ಮಾಡ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ನಾನು. ರಾಜ ಹುಲಿ ಎದ್ದ ನೋಡ್ರಿ. ಇಲ್ಲ ರಾಜ ಹುಲಿ ಜೇಜಿಗೆ ಬರ್ಬೇಕನ್ನೋದ್ರಾಗ ಎದ್ದಿ, ನಶಿಕ್ನಾಗೆ ಎದ್ದಿದಿ. ಬೆಳಕನ್ ಮಕ್ಕೊಂಡೇನು ನೀನು? ಹಾ, ಕುರ್ಸಾಲೆ ಯಾವ ಇದು ಮಂಗ್ಯ. ದೇವ್ರಿಗೆ ಹೋಗ್ಬೇಕಂತ ನಾ ತಯಾರಾಗನ ಎದ್ದು ಬಿಟ್ಟಾನ. ಬುರ್ಷ ಅವ ಇದು. ನೀನು ಬರ್ತಿ ಜಜ್ಜಿಗೆ? ಜಳಕ ಮಾಡಿಲ್ ನೀ ಇನ್ನ? ಹಾ, ಎಲ್ಲಿ ನೋಡಾಕತ್ತಿದಿ? ಅಲ್ಲಿ ಕಾಣಿಸ್ಲಾತಾರ ಮಮ್ಮಿ ನಿನಗ. ಕಾಣಿಸ್ಲಿಕತ್ತದ ಮಮ್ಮಿ ನಿನಗಲ್ಲಿ. ಅಪ್ಪು ಏನಾಗತ್ತಾನ? ಕಿವಿ ಏನಾಗಿದೆ? ತಿರ್ಸ್ಲಾತದೇನು? ದೇವ್ರಿಗೆ ಹೋಗ್ಬೇಕಂದ್ರೆ ಎದ್ದು ಬಿಟ್ಟ. ನಡ್ಸಿಕ್ನಾಗ ಮ ಎದ್ದನ, ಹೊಳ್ಳಿ ಮಲಗಿಸಿನಿ, ಮತ್ತೆ ಎದ್ದು ಬಿಟ್ಟ. ಅಡ್ಗೆ ಪೌಡ್ರ್ ಏನೋ ಹಚ್ಬಾರ್ದು. ಅಕ್ಕ ಬಾರ ಅಕ್ಕ, ಜಾನು ಅಕ್ಕ, ಜಾನು ಅಕ್ಕ ನೋಡ್ ನಮ್ಗೆಲ್ಲ ಬಿಟ್ಟು ಹುಬ್ಳ್ಯಾಗ ಹೋಗುತ್ತದ, ಬರ್ಲಿಕ್ಕೆ ತಯಾರಿಲ್ಲ. ಮಂಗ್ಯ ಮಂಗ್ಯ ಅದಿಲ್ಲ ಅಕ್ಕ. ಹ್ಞೂ, ಪೌಡ್ರ್ ಹಾಕ, ಅಡ್ಗೆ ಏನು ಹಚ್ಚಬಾರ್ದು ಅಪ್ಪಗ. ಲಕ್ಷ್ಮೀ ಗುಡಿಗೆ ಹೋಗಿ ಬಂದಾರ. ನಮ್ಮ ಅಭಿ ರಿಯಾಕ್ಷನ್ ನೋಡ್ರಿ ಹೆಂಗ್ ನೋಡ್ಲಾತನ. ಅವ್ನು ಕಾಣಿಸ್ಲಾಕತ್ತೀರಿ. ಕುಂಕುಮ ಹಚ್ಕೊಂಡ್ ಬಂದಿರಿ ಜಜ್ಜ ಕೆಮ್ಮ ಅಭಿ ಕೆಮ್ಮ ಭಾಳ ಬಂದದ್ರಿ. ನಮ್ಮ ಸಂಸ್ಕೃತಿ ಎದ್ದಳ್ಳಕತ್ತಾಳ. ಆಯ್ ಹೊರಗ ಹಿಟ್ಟು ನಾದ್ಲಕತ್ತಾಳ ಚಪಾತಿದು. ಬಾಮು ಸಂಕು. ನಮ್ಮ ಸಂಸ್ಕೃತಿ ನೋಡ್ರಿ ಮುಂಜಾನೆ ದಳ್ಳಕತ್ತಾಳ. ಹಸಿವಾಗದತ್ತ, ಊಟ ಮಾಡ್ತೀನಲ್ಲಕತ್ತಾರ. ಅವ್ರ ಅಜ್ಜಿ ಚಪಾತಿ ಮಾಡ್ಲಕತ್ತಾರ ರೀ ಕೆಳಗಲ್ಲಿ ಪತ್ರ ಶೆಡ್ನಾಗ. ಜಳಕ ಮಾಡಮ್ಮ, ಹಲ್ ತಿಕ್ಕೋ, ನಾ ಬಾ ಹಲ್ ತಿಕ್ಕಿಸ್ತೀನಿ, ಜಳಕ ಮಾಡಿಸ್ತೀನಿ ಅಂದ್ರೆ ಒಲ್ಲತ್ತ ಶಟ್ಕೊಂಡು ನಿಂತಾಳ ನೋಡ್ರಿ ಈಗ. ಆಮೇಲೆ ಮಮ್ಮಿ ಜಳಕ ಮಾಡಿಸಿ ಬಾ, ನಾ ಜಳಕ ಮಾಡ್ತೀನಿ ಅನುನಿ. ಒದ್ರಿ ಯಾವಾಗ ಹೇಳ್ತೀನಿ ನಿನಗೆ. ನನ್ನ ದೊರೆ ಸೃಷ್ಟಿ ವಂದಿತ ಪಾದ ಪದುಮಾ ಶ್ರೀ ಹರಿ ಇಟ್ಟಾಂಗಿ. ನಮ್ಮ ಮನೆ ಹಿಂದಿನ ಸೀತಾಫಲ ಗಿಡದಾಗ ಹಕ್ಕಿ ಗೂಡು ಕಟ್ಟ್ಯದ ನೋಡ್ರಿ. ಎರಡು ಮೊಟ್ಟೆ ಇಟ್ಟದ, ಮರಿ ಆಗ್ಯಾವು. ಅದು ಹುಳ ಕೀಡಿ ಆಮೇಲೆ ಇರುವೆಗಳನ್ನ ತಂತಂದು ಅದ್ರಾಗ ಬಾಯಿ ಹಾಕ್ಲಿಕತ್ತದ. ಅವು ನೋಡ್ಬೇಕ್ರಿ ಎಷ್ಟು ಬಾಯಿ ಅಡಾಲ್ಕಾಗಿ ತೆಗಿತಾವತ್ತಂದ್ರ ಒಳಗೊಮ್ಮೊಮ್ಮೆ ಗಾಳಿ ಬಿಟ್ಟಾಗ ಎಲ್ಲಿ ಗೂಡೆ ಹಾರ್ಕೊಂಡು ಹೋತೇನ ನಂಗೆ ಆತದ ನೋಡ್ರಿ, ಅಷ್ಟು ಗಾಳಿ ಬಿಡ್ತದ. ಸ್ವಲ್ಪ ಕೆಲಸ ಐತ್ರಿ, ಹಾಗಾಗಿ ಆಲ್ಮೇಲ್ಕ್ ಹೊಂಟೀನಿ. ಆಲ್ಮೇಲ್ಕ್ ಹೋಗಿ ಬರುವಾಗ ನಾದ್ ಕೇಳಿಗೆ ಇಳಿತೀನಿ ರೀ. ಮೊದ್ಲು ಆಲ್ಮೇಲ್ಕ್ ಹೋಗಿ ಬರ್ತೀನಿ ರೀ. ನಾ ಒಂದು ಸ್ವಲ್ಪ ಸಂತಿ ತೊಗೊಂಡು ಬರೋದದ, ಕಾಯಿಪಲ್ಲೆ ಏನೂ ಇಲ್ಲ. ನಮ್ಮ ಬೀಗ್ನೂ ಒಂದು ಸ್ವಲ್ಪ ಗಂಜಿ ತೊಗೊಂಡು ಬರೋದಿತ್ತು. ಈಗ ಆಲ್ಮೇಲ್ ಸನಿ ಅದೀನಿ ನೋಡ್ರಿ. ಬಸ್ನಾಗ ಗರ್ದಿ ಎಲ್ಲ ಇತ್ತು, ಅದೆಲ್ಲ ಒಬ್ರು ಸೀಟ್ ಎದ್ದು ಹೋದ ಬಳಿಕ ಖಾಲಿ ಆಯಿತು, ಕೂತಿದ್ದಾರೆ ನಾನು.
ಲಾಸ್ಟ್ ಆಲ್ಮೇಲೆ ನೋಡಿದ್ದಂದ್ರೆ ನನ್ನ ಡಿಗ್ರಿ ಎಕ್ಸಾಮಕ್ಕೆ ಬಂದಾಗ ನೋಡಿದ್ದೆ ನೋಡ್ರಿ. ಯಾಕಂದ್ರೆ ನನಗೆ ಆಲ್ಮೇಲೆ ಭಾಳ ಇಷ್ಟ ಆಗ್ತದೆ. ಅದು ಯಾಕಂತಂದ್ರೆ ಎಲ್ಲ ಸಮೀಪ ಅದಾವು, ಸುತ್ತಮುತ್ತನೇ ಅದಾವೆ, ಬಜಾರ್ ಆಗಿರ್ಬೋದು, ಆಮೇಲೆ ದವಾಖಾನೆ ಅದೆಲ್ಲ ಸಮೀಪ ಅದಾವು. ಈಗೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ನಿಂತಿ ನೋಡ್ರಿ ಇಲ್ಲಿ ಇದ್ರಾಗ ಬಸ್ ಸ್ಟ್ಯಾಂಡ್ದಾಗ. ಬಸ್ಗಳು ಯಾವ ಬರಲ್ಲಾಗ್ಯಾವು, ಕಾಯ್ಕೋತ ನಿಂತೀನಿ, ಯಾವಾಗ ಬರ್ತಾವೆ ಯಾರಿಗೆ ಗೊತ್ತಾ. ನಾನು ನಾದ್ ಕೇಡಿಗೆ ಮತ್ತು ಕಾರ್ಯಕ್ರಮ ಅದಲ್ರಿ ಇವತ್ತು, ಯೂನಿಫಾರ್ಮ್ ಹಾಕ್ಕೊಂಡೇ ಬಂದೀನಿ ಬಜಾರ್ಗೆ ಈಗ ಇಲ್ಲಿ ಆಲ್ಮೇಲ್ಕ. ಹೊಳ್ಳಿ ವಾಪಸ್ ಹೋಗುವಾಗ ಅಲ್ಲಿ ಹಾದ್ಯಾಗ ಇಳಿಬೇಕು ನಾದ್ ಕೇಡಿಗೆ. ಇವತ್ತು ವಿಶ್ವ ತಂಬಾಕು ಮುಕ್ತ ದಿನಾಚರಣೆ ಆದರೆ ಆಚರಣೆ ಮಾಡೋದದ, ಕಾರ್ಯಕ್ರಮ ಮಾಡೋದದ ಊರಾಗೆಲ್ಲ. ಎಲ್ರಿಗೂ ತಿಳುವಳಿಕೆ ನೀಡೋದಾಗಿರ್ಬೋದು. ಅದು ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ತಂಬಾಕು ಕೊಡಬೇಡ್ರಿ, ಮಾರಾಟ ಮಾಡಬೇಡ್ರಿ ಹದಿನೆಂಟು ವರ್ಷ ಮಕ್ಕಳಿಗೆ ಅಂತ ಹೇಳೋದದ. ಒಂದು ಸ್ವಲ್ಪ ಕಾರ್ಯಕ್ರಮ ಮಾಡೋದದ. ಈಗ ಬಂದೆ ನೋಡ್ರಿ ಇಲ್ಲಿ ನಾದ್ ಕೇಡಿಗೆ ನಾನು. ಬಸ್ ಅಂತೂ ಇಂತೂ ಬತ್ರಿ ಅಫ್ಜಲ್ಪುರ್ದು. ಇದು ಏನೇ ನೀವು ದ್ವಾರ ಬಾಗಿಲು ನೋಡಾಕತ್ತೀರಲ್ಲ, ಇದು ಗೊಳಸರ್ಕ್ ಹೋಗೋ ರೋಡ್ ಅದ. ದ್ವಾರ ಬಾಗಿಲು ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಆಮೇಲೆ ಫಂಕ್ಷನ್ ಟೈಮನ್ನು ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಹಾಕಿದ್ರು.
ದೊಡ್ಡದಾದ್ರಿ ದ್ವಾರ ಬಾಗಿಲಾದ್ರು.
ನಾನು ಹತ್ತು ಗಂಟೆಗೆ ಅಲ್ಲಿದ್ದ. ಆವಾಗಲೇ ಏನಾದರೂ ಬಸ್ ಸಿಕ್ಕೈತಂದ್ರೆ ಹದಿನೈದು ನಿಮಿಷದಾಗ ಇಲ್ಲಿ ಇರ್ತಿದ್ದೆ ನಾನು. ಲೇಟ್ ಆಗೋಯ್ತು, ಯಾರ್ಯಾರು ಬಂದರು ಏನು ಮಾಡ್ಯಾರ ಗೊತ್ತಿಲ್ಲ, ಬೈಸ್ಕೋಬೇಕಾಗ್ತದೆ, ಏನು ಮಾಡ್ತದೆ ಯಾರಿಗೆ ಗೊತ್ತು. ಲೇಟ್ ಆಯಿತು, ಅರ್ಜೆಂಟಾಗಿ ಹೋಗಲೇಬೇಕಾಗಿತ್ತು. ಇನ್ನು ಇಂಡಿಗೆ ಹೋಗಿ ಬಂದಂದ್ರೆ ಅಲ್ಲಿ ತೀರಾ ಲೇಟ್ ಆಗ್ತದೆ, ದೂರನೂ ಆಗ್ತದೆ. ನಮ್ಗೆ ಸಮೀಪ ಆಗೋದಂದ್ರೆ ಆಲ್ಮೇಲೆ ಆಗ್ತದೆ ಸಮೀಪ. ಆ ಆಲ್ಮೇಲದಿಂದ ಮತ್ತು ಇಂಡಿಗೆ ಅಂದ್ರೆ ಇಂಡಿ ದೂರ ಭಾಳ ಆಗ್ತದೆ ರೀ.
ತಂಬಾಕು ಸೇವನೆ ನೋಡ್ರಿ ಫೋಟೋ.
ನಮ್ಮ ಇಲಾಖೆಯ ಆರೋಗ್ಯ ಇಲಾಖೆದ ತಂಬಾಕು ಮುಕ್ತ ದಿನಾಚರಣೆ ಕಾರ್ಯಕ್ರಮ ಎಲ್ಲ ಆಚರಣೆ ಮಾಡಿದ ನಂತರ ಸಣ್ಣ ಸಾಲಿ ಮಕ್ಳಿಗೆ ಕರ್ಕೊಂಡು, ಅಂದರೆ ಈಗ ಹೊಸದಾಗಿ ಸಾಲಿಗೆ ಮತ್ತೆ ಶುರು ಆಗ್ಯದಲ್ರಿ ಜೂನ್ದಿಂದ, ಅದಕ್ಕೆ ಮನೆ ಮನೆಗೆ ಹೋಗಿ ಪ್ರಭಾತ್ ಫೇರಿ ಮಾಡ್ಕೊತ ಮಕ್ಳಿಗೆ ಸಾಲಿಗೆ ಕಳಿಸ್ರತೆ ಘೋಷಣೆ ಕೂಗ್ಲಿಕತ್ತಾರ ರೀ ಮಕ್ಕಳು. ಮೊಬೈಲ್ ಆ್ಯಪ್ನಾಗ ಮೂವತ್ತು ವರ್ಷ ಮೇಲ್ಪಟ್ಟವ್ರದ್ದು ಬಿ ಪಿ ಶುಗರ್ ತುಂಬೋದದ, ಅದೊಂದಿಟ್ಟು ಹೇಳಿದ್ರಿ. ಈಗ ಹೊಳ್ಳಿ ಮನೆ ಕಡೆ ಹೊಂಟೀವಿ ನೋಡ್ರಿ ನಾವು. ನಮ್ಮ ಮನ್ಯಾನ ಮೊಂಡ ಗಿಡ ಗಿರಾಕಿ ನೋಡ್ರಿ ಹೆಂಗೆ ಮಾಡ್ಲಕತ್ತಾಳ. ಅದು ಹಾಡ ಒಂದು ಸ್ವಲ್ಪ ಬಂದ್ ಮಾಡವ, ಬಿಸಿಲಾದ ಬಂದಿನಿ ಕಿರಿಕಿರಿ ಏನು ಹಚ್ಕೊಂಡು ಕೂತಿ ಆತಂದ್ರೆ ತೊಗೊಂಡು ಆ ಕಡೆ ಈ ಕಡೆ ತಿರ್ಗಾಡ್ಲಕತ್ತಾಳ ಹಂಗೆ ನೋಡ್ರಿ. ದಾಂದ್ಲಿ ಕಾರ್ತಿ ಭಾಳ ಅಳ್ರಿ ಈಕೆ ಮನ್ಯಾಗ. ನಮ್ಮ ಸಂಸ್ಕೃತಿ ಡ್ಯಾನ್ಸ್ ಮಾಡ್ತಾಳತ್ ನೋಡ್ರಿ. ಈಗ ಹಾಡ ಹಚ್ಕೊಂಡು ಕೂತಾಳ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ಭಾರತಿ ಅಮ್ಮ ಅಂದು ನರ್ವಿ ಒಳಗೆ ಸುತ್ತಿಡ್ಬೇಕಿದು. ಅಲ್ಲಿಂದ ನಡ್ಕೊಂತ ಬರೋದ್ರಾಗ ಬಿಸಿಲಾಗ ಕಂಟಿ ಕರ್ರ ಅಂದಂಗೆ ಸಾಕು ಸಾಕಾಗಿ ಹೋಯ್ತು ನೋಡ್ರಿ. ಹಣಿ ಮ್ಯಾಗಿನ ಟಿಕಡಿ ಒಂದು ಹೋಗ್ಯದ, ಮಕ್ಕ ತಗೊಂಡಿದ್ದ ನೋಡಿಲ್ಲ. ವ್ಲಾಗ್ ಎಲ್ಲಿಗೆ ಎಂಡೆ ಮಾಡ್ತೀನಿ ರೀ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ.